ನಿನ್ನೆ ಅದ್ಭುತವಾದಂಥ ರಿಹರ್ಸಲ್ಸ್ ನಡೀತು. ನೀವು ಫೋಟೋ ಮತ್ತೆ ವಿಡಿಯೋದಲ್ಲೂ ಸಹ ನೋಡ್ತಾ ಇರ್ಬೋದು. ಈ ದಿನ ಮೈಸೂರು ವೃತ್ತದ ಒಂದು ಆನೆ ಕಾರ್ಯಪಡೆ ಸಿಬ್ಬಂದಿಗಳಿಗೆ ಮೈಸೂರು ದಸರಾ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಆನೆಗಳ ಬಿಡಾರಿನಲ್ಲಿ ಒಂದು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಾಡ ಹಬ್ಬ ದಸರಾ ಜಂಬೂ ಸವಾರಿ ಮೆರವಣಿಗೆಯ ಸಮಯದಲ್ಲಿ ಕಷ್ಟಕರ ಸನ್ನಿವೇಶಗಳು ಬಂದ್ರೆ ಯಾವ ರೀತಿ ಎದುರಿಸಬೇಕು, ಅವಶ್ಯಕತೆ ಇರುವಂತಹ ಸಿದ್ಧತೆ ಕುರಿತು ಪ್ರಯೋಗ ಕಾರ್ಯಕ್ರಮವನ್ನು ಕೂಡ ಮಾಡಲಾಗಿತ್ತು. ಸದರಿ ಕಾರ್ಯಕ್ರಮವನ್ನು ಮೈಸೂರು ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿಗಳಾದಂಥ ಶ್ರೀಮತಿ ಮಾಲತಿ ಪ್ರಿಯ ಮಾರ್ಗದರ್ಶನದಲ್ಲಿ ಶ್ರೀ ನವೀನ್ ಕುಮಾರ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಆನೆಯ ಕಾರ್ಯಪಡೆ ಹುಣಸೂರು ಮತ್ತು ಡಾಕ್ಟರ್ ಪ್ರಭುಗೌಡರು, ಹೀಗೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ವನ್ಯಜೀವಿ ಮೈಸೂರು ಇತರೆ ಜಂಟಿ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮವನ್ನು ಕೂಡ ಮಾಡಲಾಯಿತು. ನೋಡ್ತಿರ್ಬೋದು, ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಯಾವ ರೀತಿ ಹಗ್ಗವನ್ನ ಇಟ್ಕೊಬೇಕು, ಸೊ ಎಷ್ಟು ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಬೇಕು, ಯಾರ್ಯಾರು ಎಲ್ಲೆಲ್ಲಿ ನಿಂತ್ಕೊಬೇಕು, ಸೊ ಎಲ್ಲ ಕಂಪ್ಲೀಟ್ ಆಗಿ ಪ್ರೊಸೀಜರ್ಸ್ಗಳನ್ನೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ ನಿನ್ನೆ. ಅದೇ ರೀತಿ ರಿಹರ್ಸಲ್ಸ್ಗಳನ್ನ ಅರಮನೆ ಒಳಗಡೆ ಮತ್ತೆ ಹೊರಗಡೆನೂ ಕೂಡ ಈ ರೀತಿ ಹಗ್ಗವನ್ನ ಇಟ್ಕೊಂಡು ಮುಂದ್ಗಡೆ ಹೋಗ್ತಾರೆ. ಒಳಗಡೆ ಆನೆಗಳು ಕೂಡ ನಡ್ಕೊಂಡ್ ಬರ್ತವೆ. ಗಜಪಡೆಗೆ ಕಂಪ್ಲೀಟ್ ಆಗಿ ಸೇಫ್ಟಿ ಮತ್ತೆ ಜನಗಳು ಹತ್ತಿರಕ್ಕೆ ಬಂದ್ಬಿಡ್ತಾರೆ. ಸೊ ಹಾಗಾಗಿ ಈ ರೀತಿಯ ಒಂದು ಹಗ್ಗವನ್ನೆಲ್ಲ ಇಟ್ಕೊಂಡು ರೆಡಿ ಮಾಡ್ತಾ ಇರುವಂತದ್ದು ನೋಡಿರ್ಬೋದು.